Hallelujah, praise the Lord. ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮೆಲ್ಲರನ್ನು ವಂದಿಸ್ತೇನೆ ಪ್ರಿಯರೇ. ಈ ದಿನದ ದೇವರ ಧ್ಯಾನಕ್ಕಾಗಿ ತೆಗೆದುಕೊಂಡಂಥ ವಚನವು ಜ್ಞಾನೋಕ್ತಿಗಳಲ್ಲಿ 3ನೇ ಅಧ್ಯಾಯದಲ್ಲಿ 5-6 ವಚನ ಈ ರೀತಿಯಾಗಿ ಹೇಳುತ್ತದೆ. ಸ್ವಬುದ್ಧಿಯನ್ನು ಆಧಾರ ಮಾಡಿಕೊಳ್ಳದೆ ಪೂರ್ಣ ಮನಸ್ಸಿನಿಂದ ಯೆಹೋವನಲ್ಲಿ ಭರವಸೆ ಬಿಡು, ನಿನ್ನ ಎಲ್ಲ ನಡವಳಿಕೆಯಲ್ಲಿ ಆತನ ಚಿತ್ತಕ್ಕೆ ವಿಧೇಯನಾಗಿರು. ಆಮೇನ್, ಹಾಲೆಲೂಯಾ. ದೇವರು ಹೇಳುವಂಥ ಮಾತು, ನಿಮ್ಮ ಸ್ವಬುದ್ಧಿಗಳನ್ನು ನೀವು ಆಧಾರ ಮಾಡಿಕೊಳ್ಬೇಡ್ರಿ ಅಂತ. ಅಂದರೆ ಲೋಕದಲ್ಲಿ ಜೀವಿಸುವಾಗ ಅನೇಕ ವಿಷಯಗಳಲ್ಲಿ ನಾವೇನು ಮಾಡ್ತೇವೆ, ಸೋತೋಗಿ ನಮ್ಮ ಸ್ವಬುದ್ಧಿಗಳನ್ನ ನಾವು ಆಧಾರ ಮಾಡಿಕೊಂಡ್ಬಿಡ್ತೇವೆ, ನಮ್ಮ ಸ್ವಂತ ಆಲೋಚನೆಗಳಲ್ಲಿ ನಡೆಯೋರಾಗಿರ್ತೇವೆ. ಆದ್ದರಿಂದ ಸಾಕಾಗಷ್ಟು ನಷ್ಟ ನಮ್ಮ ಜೀವಿತಗಳಲ್ಲಿ ನಷ್ಟವನ್ನು ನಾವು ನೋಡಿರ್ತೇವೆ. ಆದರೆ ದೇವರು ಹೇಳ್ತಾ ಇದ್ದಾರೆ, ನಿಮ್ಮ ಸ್ವಬುದ್ಧಿಯನ್ನು ಆಧಾರ ಮಾಡಿಕೊಳ್ಳದೆ ನೀವೇನೇ ಮಾಡಿದ್ರೂ ಪೂರ್ಣ ಮನಸ್ಸಿನಿಂದ ಯೆಹೋವನಲ್ಲಿ ಭರವಸೆ ಇಡಬೇಕಂತೆ. ಆತನಲ್ಲಿ ಭರವಸೆ ಇಟ್ಟು ಆತನಲ್ಲಿ ನಾವು ಪ್ರಾರ್ಥಿಸಿ ಬೇಡೋರಾಗಿರಬೇಕು. ದೇವರೇ, ಇದು ನಾನು ಮಾಡ್ತಾ ಇರೋದು ನನ್ನ ಸ್ವಂತ ಆಲೋಚನೆಯಿಂದ ಅಲ್ಲಪ್ಪ, ನಿಮ್ಮ ಸ್ವಂತ ಆಲೋಚನೆ, ನಿಮ್ಮ ಮಾರ್ಗದಲ್ಲಿ ನನ್ನ ನಡೆಸು ಅಂತ ನಾವು ಬೇಡೋದಾದರೆ ನಮ್ಮ ಸ್ವಂತ ಬುದ್ಧಿ ಅಲ್ಲಿ ಹೋಗುತ್ತದೆ, ದೇವರ ಆಲೋಚನೆ ಬರುತ್ತದೆ. ದೇವರ ಆಲೋಚನೆಯಿಂದ ನಾವು ನಡೆಯೋದಾದರೆ ನಮ್ಮ ಎಲ್ಲ ಕಾರ್ಯಗಳ ಅನುಕೂಲವಾಗಿರುವಂಥದ್ದಾಗಿರುತ್ತದೆ. ಯಾಕಂದರೆ ನಿನ್ನ ಎಲ್ಲ ನಡವಳಿಕೆಯಲ್ಲಿ ಆತನ ಚಿತ್ತಕ್ಕೆ ವಿಧೇಯನಾಗಿರು. ನಾವು ಆತನ ಚಿತ್ತವಿಲ್ಲದೆ ಏನೂ ಮಾಡೋದಕ್ಕೆ ಆಗೋದಿಲ್ಲ ನೋಡಿ. ಆತನ ಚಿತ್ತ ಇರುವುದಾದರೆ ಎಲ್ಲ ಕಾರ್ಯಗಳು ದೇವರ ಅನುಕೂಲ ಮಾಡಿಕೊಡುವ ಆತನು. ಯಾರೆಲ್ಲ ಸ್ವಂತ ಬುದ್ಧಿಯಿಂದ ಏನು ಮಾಡಿದ್ರೂ ಅದು ವ್ಯರ್ಥನೆ. ದೇವರ ಬುದ್ಧಿಯಲ್ಲಿ ಅಂದರೆ ದೇವರ ಆಲೋಚನೆ ಮುಖಾಂತರ ಮಾಡೋದಾದರೆ ಅದರಿಂದ ನಮಗೆ ಜಯ. ಹೌದು ಪ್ರಿಯರೇ, ನಿಮ್ಮ ಸ್ವಬುದ್ಧಿಗಳನ್ನು ನೀವು ಆಧಾರ ಮಾಡಿಕೊಳ್ಬೇಡ್ರಿ. ದೇವರ ಜ್ಞಾನದಲ್ಲಿ ದೇವರ ಚಿತ್ತಕ್ಕೆ ನಿಮ್ಮ ಜೀವಿತಗಳನ್ನು ಒಪ್ಪಿಸಿಕೊಡ್ರಿ. ಆತನೇ ಸಾಗಿಸಿ ನಡೆಸುವವರಾಗಿರ್ತಾರೆ. ಈ ವಾಗ್ದಾನಗಳು ನಿಮಗೂ ನಿಮ್ಮ ಕುಟುಂಬಗಳಿಗೂ ಆಶೀರ್ವಾದವಾಗಿರಲಿ. ಆಮೇನ್. God bless you.